ರಾಜ್ಯ ಹಸಿರು
ಮೈಕ್ ಅಕ್ಕಡ ಮಾಡಿ ತಕ್ಕ ಮಾಡಿರ್ಬೇಕು ಎದ್ರ ಬರ್ತದೆ.
ರೈತ ಸೇನಾ ಕ್ರಾಂತಿಯ ಕಾರ್ಯಾಧ್ಯಕ್ಷರಿಗೆ ಸ್ವಾಗತವನ್ನು ಬಯಸುತ್ತಾ ಅವರಿಗೆ ಈ ಸಭೆಯ ಮೂಲಕ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಶಹಾಪುರ ತಾಲೂಕಾ ರೈತ ಮುಖಂಡರು ಹಾಗೂ ಶಹಾಪುರ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರೈತ ಸೇನೆಯ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ. ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಧಿಕೃತ ಕಚೇರಿಯ ಉದ್ಘಾಟನೆಯ ಮೂಲಕ ಅಷ್ಟೇ ಅಲ್ಲ, ಇಡೀ ಶಾಪುರ್, ಸುರ್ಪುರ್, ಯಾದಗಿರಿ ಜಿಲ್ಲೆಯಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಣಕಹಳೆಯನ್ನು ಮೊಳಗಿಸಿ ಯಾದಗಿರಿ ಜಿಲ್ಲೆಯನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಭದ್ರಕೋಟೆಯನ್ನಾಗಿ ಮಾಡಲು ನಾನು ಬಂದಿದ್ದೇನೆ. ಜನಾಶೀರ್ವಾದ ತೆಗೆದುಕೊಳ್ಳಲು ಜನಾಶೀರ್ವಾದ ಯಾತ್ರೆ ಅತಿ ಶೀಘ್ರದಲ್ಲಿ ಪ್ರಾರಂಭವಾಗಲಿದೆ. ಹತ್ತು ಹಲವಾರು ಸಮಸ್ಯೆಗಳನ್ನು ಹೊತ್ತು ನಿಂತಿರುವ ಇಡೀ ರಾಜ್ಯದಲ್ಲಿ ಯಾವ ರೀತಿಯ ಸಮಸ್ಯೆಗಳಿಗೆ ಒಕ್ಕೊರಲ ನೀತಿಯಲ್ಲಿ ಅನುಸರಿಸಿ ವಿವಿಧ ಸಂಘಟನೆಗಳಿಂದ ವಿವಿಧ ರೂಪಾಂತರಗಳಿಂದ ಇವತ್ತು ಹೋರಾಟಗಳು ನಡೀತಾ ಇವೆ. ಒಂದೇ ಅಲ್ಲ ರೀ, ಸಾವಿರಾರು ಇದೆ. ರೈತ, ಕಾರ್ಮಿಕ, ಬಡವ, ಬಲ್ಲಿದ, ಇನ್ನು ಅನೇಕ ರೀತಿಯಲ್ಲಿ ನಡೀತಾನೆ ಇರ್ತಾರೆ. ಆ? ಇಲ್ಲಿ ಈ ಹೋರಾಟಗಳು, ನಿತ್ಯ ನೂತನ ಹೋರಾಟಗಳು, ಈ ನಿತ್ಯ ನೂತನ ಜಂಜಾಟ, ಇವೆಲ್ಲ ಯಾಕೆ? ಯಾವ ಪುರುಷಾರ್ಥಕ್ಕೆ? ಬದುಕೋದೇ ಮೂರು ದಿನ, ಬದುಕೋದೇ ಮೂರು ದಿನ, ತಿನ್ನೋದೇ ಒಂದಿಡೀ ಅನ್ನ. ಆ? ಇದಕ್ಕೋಸ್ಕರ ನಾವು ಈ ಪುರುಷಾರ್ಥಕ್ಕೋಸ್ಕರ ನಾವೆಲ್ಲ ಆ, ಶಾಂತಿಗೆ ಭಂಗ ತರಬೇಕಾ? ಆ ಕಾರಣಕ್ಕಾಗಿ ದಯವಿಟ್ಟು ನಗನೂರು ಸಮಸ್ತ ಇಲ್ಲಿ ನೆರೆದಿರ್ತಕ್ಕಂಥ ಗ್ರಾಮಸ್ಥ ಬಂಧುಗಳಿಗೆ ಹಾಗೂ ಕಾರ್ಯಕರ್ತ ಬಂಧುಗಳಿಗೆ ಎಲ್ಲರ ಪಾದಾರವಿಂದಗಳಲ್ಲಿ ಹಣೆ ಮುರಿದು ನಾನು ಆಲ್ರೆಡಿ ನನ್ನ ಮಾತುಗಳಿಗೆ ವಿರಾಮ ಕೊಟ್ಟಿದ್ದೇನೆ. ಈಗ ನಮ್ಮ ರೈತ ರಾಜ್ಯ ಸಂಘಟನಾ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು ಒಂದೆರಡು ಮಾತಾಡಬೇಕು ಅಂತಕ್ಕಂಥದ್ದನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೇನೆ.
ಮೊದಲಿಗೆ ಗ್ರಾಮದ ಕಾರ್ಯಾಧ್ಯಕ್ಷರ ಗ್ರಾಮ ಅಧ್ಯಕ್ಷರಿಗೆ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪ್ರತಿಯೊಬ್ಬರಿಗೂ ನಮಸ್ಕರಿಸುತ್ತಾ, ಮತ್ತು ಈ ಒಂದು ನ್ಯಾಷನಲ್ ಅಪ್ನಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ
ಫಿರೋಶೆ
ಸನ್ಮಾನ್ಯ ಫಿರೋಜ್ ಅವರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ ಗೋಯಲ್ ಅವರು ಕೂಡ ಅಭಿನಂದನೆಗಳನ್ನು ತಿಳಿಸುತ್ತಾ, ಮತ್ತು ನಮ್ಮ ರೈತ ಸಂಘದ ಮುಖಂಡರಾಗಿ.
ಫಿರೋಶೆ
ಇರ್ತಕ್ಕಂಥ ಮಹಾಂತಗೌಡ ಮದ್ರಿಕೆ ಅವರು ಕೂಡ ನಮಸ್ಕರಿಸುತ್ತಾ, ಮತ್ತು ನಮ್ಮ ಅಭಯಪುರ ವಕೀಲ್ ಸಾಹೇಬ್ ಅವರು ಕೂಡ ನಮಸ್ಕರಿಸುತ್ತಾ, ಮತ್ತು ಎಲ್ಲದಕ್ಕಿಂತ ಹೆಚ್ಚು ಈ ಒಂದು ಗ್ರಾಮದ ಎಲ್ಲ ತಾಯಂದಿರ ಪಾದ ನಮಸ್ಕರಿಸುತ್ತಾ, ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇನ್ನಿತರ ಭಾಗವಹಿಸಿರ್ತಕ್ಕಂಥ ಎಲ್ಲ ಈ ಒಂದು ಪಕ್ಷದ ಕಾರ್ಯಕರ್ತರಿಗೂ ಮತ್ತು ಗ್ರಾಮಸ್ಥರಿಗೂ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಇವತ್ತು ನಾವು ಎಷ್ಟು ಜನ ಇದ್ದೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ.
ಸೈಲೆಂಟ್ ಮಾಡಿ, ಸೈಲೆಂಟ್ ಮಾಡಿ. ಮ್ಯಾಗಲ್
ಆರಂಭದಲ್ಲಿ
ಮ್ಯಾಗಲ್ ಹೊಡೆದು ಮತ್ತೆ ಲೈಟ್.
ಗಾಂಧೀಜಿಯವರು ಒಬ್ಬರೇ ಇದ್ರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ. ಆದರೆ ಕಾಲಕ್ರಮೇಣ ಕಳೆದಂತೆ ಲಕ್ಷಾಂತರ ಜನ ಸೇರಿ ಇಡೀ ದೇಶಕ್ಕೆ ಒಂದು ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂಥ ನಮ್ಮ ದೇಶ ಇದೆ. ಅದರಲ್ಲಿ ಒಂದು ನ್ಯಾಷನಲ್ ಅಪ್ನಾ ಪಾರ್ಟಿ ಅಂತಕ್ಕಂಥದ್ದು ಇವತ್ತು ಒಂದು ಜನ್ಮವನ್ನು ತಾಳಿದೆ. ಈ ಒಂದು ಪಕ್ಷ ಇಡೀ ದೇಶಕ್ಕೆ ಮಾದರಿಯಾಗಿ ದೀನ ದಲಿತರ ಪರವಾಗಿ, ಬಡವರ ಪರವಾಗಿ, ಮಹಿಳೆಯರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ವಿರೋಧಿಸಿ ಮತ್ತು ಇಡೀ ಒಂದು ದೇಶಕ್ಕೆ ಅನ್ನ ನೀಡತಕ್ಕಂಥ ಅನ್ನದಾತರ ಸಮಸ್ಯೆಗಳಿಗೆ ಸ್ಪಂದಿಸಿ, ಇಡೀ ದೇಶಕ್ಕೆ ನ್ಯಾಯ ಒದಗಿಸಿ, ನ್ಯಾಯಯುತವಾಗಿ ದೇಶವನ್ನ ಭ್ರಷ್ಟಾಚಾರ ಮುಕ್ತವಾಗಿ ಒಂದು ಆಡಳಿತ ಸರ್ಕಾರ ಬಂದೇ ಬರ್ತಕ್ಕಂಥ ತಮಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತ ಇವತ್ತೇನು ಏಳು ಜನ ಇವತ್ತು ತಾಯಂದಿರು ಬಂದಾರಪ್ಪ ಅಂತಂದ್ರೆ, ಒಬ್ಬೊಬ್ಬ ಮಹಿಳೆಯರು ಒಂದು ಸಾವಿರ ಮಹಿಳೆಯರಿಗೆ ಒಂದು ಸಮಾನರಾಗಿ ಇವತ್ತು, ಯಾಕಂದ್ರೆ ಏಳು ಜನ ಅದಾರಂತ ನೀವು ಇಲ್ಲೆಲ್ಲ ನಾವು ಗಂಡಸರು ಭಾವಿಸಬಾರ್ದು. ಯಾಕಂದ್ರೆ ಇಡೀ ದೇಶವನ್ನು ಆಳ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ನಮ್ಮ ಭೂಮಿ ತಾಯಿ ಇವತ್ತು ನಾವು ಹೆಸರು ಇಟ್ಟಿದ್ದೀವಿ. ಯಾಕಂದ್ರೆ ಅವರು ಎಲ್ಲ ಒಂದು ಪ್ರತಿಯೊಂದನ್ನು ಕೂಡ ಸಮಸ್ಯೆಯನ್ನ ಆ, ಒಪ್ಕೊಂಡು ಎಲ್ಲರೂ ಕೂಡ ಇವತ್ತು ದೇಶದಲ್ಲಿ ಅತಿ ಹೆಚ್ಚು ಇವತ್ತು ತಾಯಂದಿರಿಗೆ ಸಾಕಷ್ಟು ಸಮಸ್ಯೆಗಳು.
ಅಡ್ಡೆ ಕುಂದ್ರ, ಅಡ್ಡೆ ನಿಂದ್ರ, ಮ್ಯಾಲೆ ನಿಂದ್ರ ಬೇಡ.
ಇವತ್ತು ಯಾರು ಕೂಡ ಅದರ ಬಗ್ಗೆ ಚಿಂತನೆ ಮಾಡಲ್ಲ. ಇವತ್ತು ಗ್ರಾಮೀಣದಲ್ಲಿ ಹೋಗ್ರಿ, ಮೂಲಭೂತ ಸೌಕರ್ಯ ಸಮಸ್ಯೆ ಎಲ್ಲ ಕಡೆಗೆ ಇಡೀ ದೇಶದಲ್ಲಿ ಅದ. ಇವತ್ತಿಗೂ ಕೂಡ ಯಾರು ಅದರ ಬಗ್ಗೆ ಚಿಂತನೆ ಮಾಡ್ತಿಲ್ಲ. ನಿಮ್ಮ ಏನು ನ್ಯಾಷನಲ್ ಅಪ್ನಾ ಪಾರ್ಟಿ ನಮ್ಮ ಒಂದು ಸಣ್ಣ ಸಲಹೆ, ಇಡೀ ಗ್ರಾಮದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಶೌಚಾಲಯ ಸಮಸ್ಯೆ ಬಹಳ ಕಾಡ್ತದೆ. ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಇವತ್ತು ಗಮನ ಹರಿಸ್ಬೇಕು. ಯಾಕಂದ್ರೆ ಇವತ್ತು ದಿವಸ ನೋಡ್ರಿ, ಎಲ್ಲೇ ಹೋದ್ರು ಕೂಡ ಗ್ರಾಮೀಣದಲ್ಲಿ ಮಹಿಳೆಯರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಒಂದು ದೊಡ್ಡ ಸಮಸ್ಯೆ, ದೊಡ್ಡ ಜ್ವಲಂತ ಸಮಸ್ಯೆ. ಇವತ್ತು ಎಷ್ಟು ಸಮಸ್ಯೆ ಅದಾವ ಮಹಿಳೆಯರಿಗೆ. ಅದಾದ ನಂತರ ಇವತ್ತೇನು ಕುಡಿದು ಬಂದು ಕಿರುಕುಳ ಕೊಡ್ತಕ್ಕಂಥ, ಇವತ್ತೇನು ಹೆಂಡ ಸಾರಾಯಿ ಇನ್ನಿತರ ಏನು ಮದ್ಯ ಮಾರಾಟ ಇಡೀ ದೇಶದಲ್ಲಿ ತುಂಬಿ ತುಳುಕ್ತದೆ. ಇವತ್ತು ಕುಡಿದು ಮನೆಗೆ ಹೋಗಿ ಆ ತಾಯಂದಿರು ಹೊಲಕ್ಕೆ ಹೋಗಿ ಕೂಲಿ ನಾಲಿ ಮಾಡಿ ಎಷ್ಟಾದರೂ ಒಂದು ಜೀವನ ಒಂದು ಹೊಟ್ಟೆ ತುಂಬಿಸುವಂಥ ಪರಿಸ್ಥಿತಿಯಲ್ಲಿ ಇಂಥ ಒಂದು ಮದ್ಯಪಾನದ ಹಾವಳಿ ಅತಿ ಹೆಚ್ಚಾಗಿದೆ. ಕಿರಾಣಿ ಅಂಗಡಿಗೆ ಹೋದ್ರೆ ನಮಗೆ ಬ್ಯಾಳೆ ಎಣ್ಣೆ ಸಿಗೋದಿಲ್ಲ ಈ ಕಾಲಕ್ಕೆ. ಆದ್ರೆ ಇವತ್ತು ಮದ್ಯಪಾನ ಸಿಗ್ತದೆ. ಅದಕ್ಕೆ ತಾಯಂದಿರಿಗೆ ನಾನು ಮನವಿ ಮಾಡ್ತೀನಿ, ಕೆಲವೊಂದು ಗ್ರಾಮದಲ್ಲಿ ಯಾವ ರೀತಿ ಆಗಿದೆಪ್ಪ ಅಂತಂದ್ರೆ ಆ ಊರಾಗ ಮದ್ಯಪಾನ ಮುಕ್ತ ಗ್ರಾಮಗಳನ್ನಾಗಿ ಮಾಡಿದಂತ ಅದು ಯಾರಾದ್ರೂ ಇದ್ರೆ ತಾಯಂದಿರು. ನಮ್ಮಿಂದ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ತಾಯಂದಿರಲ್ಲಿ ದೊಡ್ಡ ಶಕ್ತಿ ಅದ. ಇವತ್ತು ಒಬ್ಬೊಬ್ಬರು ಮಹಿಳೆಯರು ಸಾವಿರ ಮಹಿಳೆಯರಿಗೆ ಸಮಾನ ಇವತ್ತು ಒಬ್ಬೊಬ್ಬರು. ಯಾಕಂತಂದ್ರೆ ಅಷ್ಟು ಒಂದು ಅವರು ದೃಢ ನಿರ್ಧಾರ ಮಾಡಿ ಇವತ್ತಿನ ದಿವಸ ಏನಾದರೂ ಗ್ರಾಮದಲ್ಲಿ ನಡೀತಕ್ಕಂಥ ಅನ್ಯಾಯಗಳಿಗೆ ತಾವು ಕೂಡ ಹೋರಾಟ ಮಾಡಬೇಕು. ಇವತ್ತು ನೋಡ್ರಿ, ಎಷ್ಟೇ ಸಮಸ್ಯೆಗಳಿದ್ರು ಕೂಡ ಸಂಸಾರ ನೀಗಿಸ್ತಕ್ಕಂಥ ಶಕ್ತಿ ಆ ತಾಯಂದಿರಿಗೆ ಅದ. ಆದ್ರೆ ಅಂಥ ಒಂದು ಪಾರ್ಟಿಗೆ ಏನಾದ್ರು ತಾವು ಅತಿ ಹೆಚ್ಚು ತಾಯಂದಿರಿಗೆ ಏನಾದ್ರು ನಾವು ಹೆಚ್ಚಿನ ಬೆಳವಣಿಗೆಗೆ ಅವಕಾಶ ಕೊಡ್ರಿ, ಒಂದು ಹೊಸ ಬದಲಾವಣೆಯನ್ನು ನಾವು ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ಈ ಒಂದು ನ್ಯಾಷನಲ್ ಅಪ್ನಾ ಪಾರ್ಟಿಯಲ್ಲಿ ನಾವು ಕಾಣ್ತೀವಿ ಅಂತಕ್ಕಂಥ ಒಂದು ಭರವಸೆ ಇಟ್ಕೊಂಡು ತಾವೇನು ಇವತ್ತು ಆರಂಭಿಸಿದ್ರಿ ಈ ಒಂದು ಕಚೇರಿ, ಈ ಕಚೇರಿ ವಿಧಾನಸೌಧ ಮುಟ್ಟದ ಅಂತಕ್ಕಂಥ ಭರವಸೆ ನಾನು ನಿಮ್ಗೆ ಮಾತನ್ನು
ಓಯ್ ಮಾಡ್ಬನ್ನಿ ಮಾಡ್ಕೊಬನ್ನಿ
ಯಾಕಂದ್ರೆ ಈ ಒಂದು ಹೋರಾಟ ಯಾವುದೇ ಮಾಡ್ಬೇಕಾದ್ರೂ ಕೂಡ ಒಂದು ಪಕ್ಷ ಬೆಳವಣಿಗೆ ಆಗ್ಬೇಕಾದ್ರೆ ಪ್ರತಿಯೊಬ್ಬರು ಒಂದು ಶ್ರಮ ಇರ್ಬೇಕು. ಶ್ರಮ ಇಲ್ಲದೆ ಯಾವುದೂ ಕೂಡ ಮಾಡಕ್ ಸಾಧ್ಯ ಇಲ್ಲ.
ನಿನ್ ಫೋಟೋನ
ಯಾಕಂತಂದ್ರೆ ಇಡೀ ದೇಶದೊಳಗೆ ಕೆಲವರು ಈಗೆಲ್ಲ ದುಡ್ಡಿನಿಂದ ಹೋಗ್ತಾರೆ.
ಯಾರು ಫೋಟೋ?
ಚುನಾವಣೆ ಬಂದ್ರೆ ಸಾಕು, ಎಲ್ಲ ಸಂಬಂಧಗಳನ್ನು ಕಳೆದುಕೊಳ್ತಾರೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾನು ನಿನ್ನ ಮುಖ ನೋಡಲ್ಲ,
ಪೊಲೀಸ್ನವ್ರ ಊರಿಗೆ
ಲೈವ್ದಾಗ ಬರ್ತಾರೆ, ನೀವು ಎಲ್ಲರೂ.
ನೀನು ನನ್ನ ಮುಖ ನೋಡಲ್ಲ. ಇವತ್ತೇನಾದ್ರು ಮಠಗಳಲ್ಲೇ ಸುದ್ದಿ ಹೋಗ್ತದೆ.
ತಾವು ಫೋಟೋ ಹೊಡಿ ಅಂತಾರಲ್ಲ, ಗಂಡ ಹೊಡೆದ್ರ ಆಯ್ತು
ಎಲ್ಲೇ ಹೋದ್ರು ಕೂಡ ಬಿಜೆಪಿ ಮಠ, ಜೆ ಡಿ ಎಸ್ ಮಠ, ಇನ್ನೊಂದು ಮಠ, ಇಂಥ ಒಂದು ಪರಿಸ್ಥಿತಿಗಳ ನಿರ್ಮಾಣ ಆಗ್ಯಾವ.
ಹಾಂ, ಏ ಹೊಡೆ ಹೋತ್ರಿ
ಅದಕ್ಕೆ ಎಲ್ಲಾ ಮಠಾಧೀಶರಿಗೂ ಕೂಡ ನಾವು ವಿನಂತಿಯನ್ನು ಮಾಡ್ತೀವಿ, ಆ ಇರ್ತಕ್ಕಂಥ ಕಳಂಕವನ್ನು ತಾವು ಹೋಗ್ಲಾಡಿಸ್ಬೇಕಂತೇಳಿ ತಮಗೂ ಕೂಡ ನಾವು ಮನವಿ ಮಾಡ್ತೀವಿ.
ಮಳೆಗೆ ಹೋಗ್ಬೇಕು, ಒಳಗೆ ಹೋಗ್ಬೇಕೇನು?
ಇವತ್ತು ನೋಡ್ರಿ, ಹಳ್ಳಿಯೊಳಗ ಏನು ಬಿತ್ತರು ಕೃಷಿ ನಿಂತಿಲ್ಲ. ಇಡೀ ದೇಶಕ್ಕೆ ಅನ್ನ ನೀಡತಕ್ಕಂಥ ರೈತ. ಇವತ್ತು ನೋಡ್ರಿ, ಒಬ್ಬ ರೈತನ ಹೊಲಕ್ಕೆ ಇವತ್ತು ಲೇಬರ್ ಸಿಗ್ತಿಲ್ಲ ಹತ್ತಿ ಬಿಡಿಸೋದಕ್ಕೆ. ಇವತ್ತು ಭತ್ತ ಕಟಾವು ಮಾಡಕ್ ಮಷಿನ್ ಸಿಗ್ತಿಲ್ಲ. ಮತ್ತು ಇಷ್ಟೆಲ್ಲ ದೇಶ ನಮ್ಮದು, ಇಷ್ಟೆಲ್ಲ ಬೇರೆ ಬೇರೆ ದೇಶಗಳಿಗೆ ನಾವು ವಿಶ್ವಕ್ಕೆ ನಾವು ಇಡೀ ನಮ್ಮ ಭಾರತ ದೇಶ ಮಾದರಿಯಾಗಿದೆ ಅಂತ ಹೇಳ್ತಾರ. ನಾವು ಕರ್ಕೊಂಡು ಬಂದು ಇಲ್ಲಿ ತೋರಿಸ್ಬೇಕಾಗ್ಯದ. ಇವತ್ತು ರೈತರಿಗೆ ಒಂದು ಮಷಿನ್ಗಳು ಸಿಗ್ತಿಲ್ಲ. ಒಂದು ಮೋಡದ ವಾತಾವರಣ ಅಂದ್ರೆ ಮೂರು ಸಾವಿರದಿಂದ ಮೂರುವರೆ ಸಾವಿರ ರೂಪಾಯಿ ಭತ್ತ ಕಟಾವು ಮಷಿನ್ ರೇಟ್ ಆಗ್ತದೆ. ಯಾಕೆ ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಂಗಿಲ್ಲ? ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ಬಿಟ್ಟದ, ಇವತ್ತು ಎಲ್ಲಿ ಚುನಾವಣೆ ಬಂತು ಎಲ್ಲರಿಗೆ ಏನಾದ್ರು ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆ, ಭ್ರಷ್ಟಾಚಾರ. ಯಾಕಂದ್ರೆ ದುಡ್ಡು ಕೊಡದೆ ಇವತ್ತು ಚುನಾವಣೆ ಮಾಡಕ್ಕೆ ಯಾರು ಕೂಡ ಸಾಧ್ಯನೇ ಇಲ್ಲ. ಆ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವು ಎಲ್ಲನೂ ಕೂಡ ಮದ್ಯ ಮಾರಾಟ ಇರ್ಬೋದು. ಇವತ್ತ ಮದ್ಯ ಕೊಟ್ಟು ಕಿಸಿಂದ ಇವತ್ತು ಓಟ್ ಹಾಕ್ಸಿರ್ತಾರೆ, ದುಡ್ಡು ಕೊಟ್ಟು ಓಟ್ ಹಾಕ್ಸಿರ್ತಾರೆ, ಇವತ್ತು ಜಾತಿ ಹೇಳಿ ಓಟ್ ಹಾಕ್ಸಿರ್ತಾರೆ. ಆದ್ರೆ ರೈತರು ಬಿತ್ತಿ ಬೆಳೆದಿರ್ತಕ್ಕಂಥ ಯಾವ ರೈತರು ಕೂಡ ಇವತ್ತು ಜಾಸ್ತಿ ಇಲ್ಲ. ಯಾರ ಮನ್ಯಾಗ ಯಾರ ಬೆಳೆದಿರ್ತಕ್ಕಂಥ ಅಕ್ಕಿ ಅವ್ರ ಮನೆ ಸೇರ್ತದ ಗೊತ್ತಿಲ್ಲ. ಇಂಥ ಒಂದು ಪರಿಸ್ಥಿತಿ ಒಳಗೆ ನಮ್ಗೆಲ್ಲರಿಗೂ ಇವತ್ತು ದಿವಸ ಜಾತಿ ಜಾತಿ ಜಗಳ ಹಚ್ಚಿ ರೈತರಲ್ಲಿ ಗೊಂದಲ ಸೃಷ್ಟಿ ಮಾಡಿ, ಇವತ್ತೊಬ್ಬ ರೈತನ ಹೊಲಕ್ಕೆ ಲೇಬರ್ ಬರ್ಬೇಕಾದ್ರೆ ಆಟೋ ಚಾಲಕನಿಗೆ ಫೋನ್ ಹಚ್ಚಿ ಅವನೇ ಮಾಲಕ. ಇವತ್ತು ರೈತರ ಹೊಲಕ್ಕೆ ಲೇಬರ್ ಬರ್ಬೇಕಾದ್ರೆ ಕೂಲಿ ಕೊಡೋದಾದ್ರೆ ರೈತ ರೈತ ಕೊಡ್ತಾನೆ. ಆದ್ರೆ ಆಟೋ ಚಾಲಕರಿಗೆ ನಮ್ಮ ರೈತ ಹೋಗಿ ಭಿಕ್ಷೆ ಬೇಡ, ನಮ್ಮ ಹೊಲಕ್ಕೆ ಇಷ್ಟು ಜನ ರೈತರು ಕೂಲಿ ಕಾರ್ಮಿಕರು ಕಳಿಸ್ರಿ ಅಂತಕ್ಕಂಥದ್ದು. ಅದಕ್ಕೆ ತಾವು ಕೂಡ ಗ್ರಾಮೀಣದಲ್ಲಿ ಇಂಥ ಒಂದು ಚಿಂತನೆಗಳ ಬಗ್ಗೆ ತಮಗೆಲ್ಲರಿಗೂ ಕೂಡ ಮಾಹಿತಿ ಇರಬೇಕು. ಇವತ್ತು ನೋಡ್ರಿ, ಉದ್ಯೋಗ ಖಾತ್ರಿ ಯೋಜನೆ ಎದಕ್ಕೆ ಮಾಡ್ತಾರೆ? ಎಲ್ಲ ಕೃಷಿ ಚಟುವಟಿಕೆಗಳು ಮುಗಿದ ನಂತರ ಬೇಸಿಗೆ ಕಾಲದಲ್ಲಿ ಕೂಲಿ ಕಾರ್ಮಿಕರು ವಲಸೆ ಹೋಗಬಾರ್ದು ಅಂತಕ್ಕಂಥ ಉದ್ದೇಶಕ್ಕೆ ಏನಾದ್ರು ಇವತ್ತ ಈ ಉದ್ಯೋಗ ಖಾತ್ರಿ ಯೋಜನೆ ಮಾಡಿದ್ರೆ ದಿನನಿತ್ಯ ಇವತ್ತೇನಾದ್ರು ಪಂಚಾಯತ್ ಒಳಗೆ ಅದೇ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಕಡಿವಾಣ ಹಾಕ್ಬೇಕು ಇವತ್ತು ಗ್ರಾಮದಲ್ಲಿ. ಇವತ್ತು ಯಾವಾಗ ಕೃಷಿ ಚಟುವಟಿಕೆಗಳು ಕಡಿಮೆ ಆಗ್ತಾವ, ಆ ನಂತರದಲ್ಲಿ ಏನದ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ತರ್ತಕ್ಕಂಥ ಕೆಲಸ ಇವತ್ತು ತಾವು ಕೂಡ ಮಾಡಬೇಕು. ಇಂಥ ಒಂದು ಭ್ರಷ್ಟಾಚಾರದ ವಿರುದ್ಧ ಒಬ್ಬ ರೈತ ಪಾಣಿ ತರಬೇಕಾದ್ರೆ ಒಂದು ವಾರ ಬೇಕು, ಒಂದು ವಾರ ಬೇಕು ಒಂದು ಪಾಣಿ ತರಬೇಕಾದ್ರೆ. ಇಂಥ ಕಷ್ಟಗಳು ಎಲ್ಲರಿಗೂ ಗೊತ್ತದ, ಎಲ್ಲ ಶಾಸಕರುಗಳಿಗೆ ಎಲ್ಲ ಪಕ್ಷದವರಿಗೂ ಕೂಡ ಇವತ್ತು ಗೊತ್ತದ. ಅದಕ್ಕೆ ನಿಮ್ಮ ಒಂದು National Apna Party ಪ್ರತಿ ಮನೆ ಮನದಲ್ಲಿ, ಪ್ರತಿಯೊಬ್ಬರ ಮನೆಗೆ ಮತ್ತು ಅವರ ಮನದಲ್ಲಿ ಸೇರುವ.
ಒಂದು
ಹೇಳಪ್ಪ, ಏನು ಕೊಡೋದು ಇನ್ನೂರು ರೂಪಾಯಿದಾಗ ಏನು ಊಟಕ್ಕಾರ ನಿಮಗೆ ಕೊಡೋ ಇನ್ನೂರು ರೂಪಾಯಿದಾಗ ಊಟಕ್ಕೆ ಮನೆಗೆ ಆಗ್ಲಕತ್ತದ ಏನು ಬೇಕಾದ್ರೆ.
ಪರಿಸ್ಥಿತಿ ನಿರ್ಮಾಣ ಆಗ್ಬೇಕಂತಂದ್ರೆ ತಾವು ಮನೆ ಮನೆಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ತಮ್ಮ ಪಕ್ಷದ ಏನು ಒಂದು ಸಿದ್ಧಾಂತ ಅದ, ಆ ಸಿದ್ಧಾಂತವನ್ನ ತಾವು ಮುಂದಿನ ಚುನಾವಣೆಯಲ್ಲಿ ತಾವೇನು ಗುರಿಯನ್ನು ಇಟ್ಕೊಂಡಿದ್ರೆ ಆ ಗುರಿಯನ್ನು ತಲುಪಬೇಕು. ತಲುಪಿ ಆಗ್ತಕ್ಕಂಥ ಅನ್ಯಾಯಗಳಿಗೆ ವಿರೋಧಿಸಿ ಅವರೆಲ್ಲರಿಗೆ ಬೆನ್ನೆಲುಬಾಗಿ ನಿಂತು ತಾವು ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಮಾತ್ರ ನಾವೇನು ಹೇಳಿದ್ವಿ, ಇವತ್ತು ನಗನೂರಲ್ಲಿ ಆಗಿರ್ತಕ್ಕಂಥ ಈ ಒಂದು ಕಚೇರಿ ವಿಧಾನಸೌಧದಲ್ಲಿ ನಿಮ್ಮ ಅಪ್ನಾ ಪಾರ್ಟಿ, ನ್ಯಾಷನಲ್ ಅಪ್ನಾ ಪಾರ್ಟಿಯ ಕಚೇರಿ ಕೂಡ ವಿಧಾನಸೌಧದಲ್ಲಿ ಆಗ್ತಕ್ಕಂಥ ಮಾತು ಕೂಡ ಬರ್ತದೆ. ಇವತ್ತು ಇಡೀ ದೇಶಕ್ಕೆ ಮತ ಹಾಕಿ ಇಡೀ ದೇಶಕ್ಕೆ ಅನ್ನ ತಿನ್ನಂತ ರೈತರಿಗೆ ಇವತ್ತು ಬೀದಿಗೆ ಬಂದ. ಇದರ ಬಗ್ಗೆ ಇವತ್ತಿಗೂ ಕೂಡ ಯಾರು ಕೂಡ ಚರ್ಚೆ ಮಾಡ್ತಿಲ್ಲ. ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಇಡೀ ಎಲ್ಲ ರಾಜಕಾರಣಿಗಳು ರೈತ ಈ ದೇಶದ ಬೆನ್ನೆಲುಬು ಅಂತಕ್ಕಂಥದ್ದು ಎಲ್ಲರೂ ಹೇಳ್ತಾರೆ. ಆದ್ರೆ ಇದೆಲ್ಲ ಅವರು ತಮ್ಮ ಒಂದು ಮತ ಪಡೆಯೋದಕ್ಕಾಗಿ ಹೇಳ್ತಾರಂತಕ್ಕಂಥ ಎಷ್ಟು ದಿನ ಆ ಸುಳ್ಳನ್ನ ತಾವು ನಂಬ್ತೀರಿ ಈ ಗ್ರಾಮದಲ್ಲಿ? ತಾಯಿಗಳು ಕೂಡ ತಾವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇವತ್ತು ಎಲ್ಲಾ ಪಕ್ಷಗಳು ಇವತ್ತೇನದ ಎಲ್ಲರೂ ಸುಳ್ಳುಗಳನ್ನು ಹೇಳಿಕೊಂಡು ತಮ್ಮ ತಮ್ಮ ಒಂದು ಅಧಿಕಾರಕ್ಕಾಗಿ ಎಷ್ಟೆಲ್ಲ ನಿಮಗೆ ಮೋಸ ವಂಚನೆ ಮಾಡಿರ ಅಂತಕ್ಕಂಥ ತಮಗೆ ಗೊತ್ತಿರ್ತದೆ. ಇವತ್ತು ನೋಡ್ರಿ, ಚುನಾವಣೆ ಬಂದಾಗ ಮಾತ್ರ ಗ್ರಾಮೀಣದ ಅಗಸಿ ಬಾಗಿಲಿಗೆ ಇವತ್ತ ಎಲ್ಲ ರಾಜಕಾರಣಿಗಳು ಬರ್ತಾರೆ. ಆ ರೀತಿ ಆಗಬಾರ್ದು. ಇವತ್ತು ಗ್ರಾಮದಲ್ಲಿ ಚುನಾವಣೆ ಮುಗಿದ ನಂತರ ದಿನನಿತ್ಯ ಎಲ್ಲ ಗ್ರಾಮದಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಅದ ಅವರವರ ಕಾರ್ಯಕರ್ತರಾಗಲಿ, ತಾಲೂಕ್ ಪಂಚಾಯತಿ ಮೆಂಬರ್ಗಳಾಗಲಿ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಲಿ, ಶಾಸಕರುಗಳಾಗಲಿ ಆ ಗ್ರಾಮಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಆದ್ರೆ ಇದ್ರ ಬಗ್ಗೆ ಯಾರು ಕೂಡ ಕೇಳಂಗಿಲ್ಲ. ಈ ರೀತಿ ನಾವು ಮಾಡ್ತಕ್ಕಂಥ ಕೆಲವೊಂದು ನ್ಯೂನತೆಗಳನ್ನು ಕೂಡ ಸಾರ್ವಜನಿಕರು ಅದನ್ನ ಸರಿ ಮಾಡ್ತಕ್ಕಂಥ ತಮಗೂ ಕೂಡ ಗಮನಕ್ಕೆ ಬರ್ತದೆ.
ಯಾರಿಗೆ ನೋಡ ರಫೀಕ್ ಹೇಳ್ತಾನೆ ಮಾತಾಡ್ತಾನೆ ಬರ್ತೀನಿ
ಇವತ್ತು ನೋಡಿ, ಚುನಾವಣೆ ಯಾವ ರೀತಿ ಬಂದಪ್ಪ ಅಂತಂದ್ರೆ ಲಕ್ಷಾಂತರ ಕೋಟಿ ರೂಪಾಯಿ ಇವತ್ತಿನಾದ ಬರೀ ಪ್ರಚಾರಕ್ಕಾಗಿ ಇವತ್ತು ಖರ್ಚು ಮಾಡ್ತಾರೆ.
ರಫೀಕ್ ರಫೀಕ್ ಹೇಳ್ತಾನೆ.
ಯಾಕಂದ್ರೆ ನೀವು ಅಭಿವೃದ್ಧಿ ಮಾಡಿದ್ದೇ ನಿಜವಾದಲ್ಲಿ ಯಾವ ಗ್ರಾಮಕ್ಕೂ ಕೂಡ ಒಂದೇ ಬಾರಿ ಒಬ್ಬ ಆ ಒಂದು ಮಾಜಿ ಶಾಸಕರಲ್ಲಿ ನೂತನವಾಗಿ ಏನು ಅಭ್ಯರ್ಥಿಗಳಾಗಿರ್ತಾರೆ ತಮ್ಮ ಗ್ರಾಮಕ್ಕೆ ಒಂದೇ ಬಾರಿ ಬರ್ಬೇಕು.
ಇಬ್ರು ಕೇಳ್ಕೊಂಡ್ರೆ ಮಾಡೋದು. ಇವತ್ತು ಎಲ್ಲರೂ ಸುಮ್ಮನೆ ಕುಂತೀವಿ.
ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ನೀವು ಯಾರು ಕೆಲಸ ಮಾಡಿರ್ತಾರೆ ಅವ್ರಿಗೆ ಓಟ್ ಹಾಕ್ತಾರೆ ಅಂತಕ್ಕಂಥದ್ದು ಅವ್ರಿಗೆ ನಂಬಿಕೆ ಇರಬೇಕು. ನೂರು ಬಾರಿ ಗ್ರಾಮಗಳಿಗೆ ಯಾಕೆ ಬರ್ತಾರೆ ಅಂತಂದ್ರೆ ನಿಮ್ಮಿಂದ ಒಂದು ಬಟನ್ ಹೊಲಿಸ್ಕೊಂಡು ಐದು ವರ್ಷದ ತನಕ ಅವ್ರು ಆರಾಮಾಗಿದ್ದು ಅವ್ರು ಇಪ್ಪತ್ತ್ ಮೂವತ್ತು ಕೋಟಿ ಖರ್ಚು ಮಾಡಿ ಮುನ್ನೂರು ಕೋಟಿಗಟ್ಟಲೆ ಏನಾದ್ರು ಅವರು ಲೂಟಿ ಮಾಡಿಕೊಂಡು ನಮ್ಮೆಲ್ಲರ ಬಾಳಿಗೆ ವೆಚ್ಚ ಪರಿಹಾರದಿಂದ ಇವತ್ತು ನಮಗೆಲ್ಲ ಅನ್ಯಾಯ ಮಾಡ್ಲಾಕತ್ತಾರ.
ಏನು ಹಿಡಿತಿಲ್ಲ.
ತಾವೆಲ್ಲರೂ ಕೂಡ ಇದನ್ನು ಗಮನ ಹರಿಸಬೇಕು. ಈ ಒಂದು ನ್ಯಾಷನಲ್ ಅಪ್ನಾ ಪಾರ್ಟಿಗೆ ಶುಭವಾಗಲಿ, ಜಯವಾಗಲಿ. ತಮಗೇನಾದ ತಾಯಂದಿರು ಕೂಡ ಈ ಒಂದು ಪಾರ್ಟಿಯಿಂದ ನಂಬಿಕೊಂಡು ಇವತ್ತೇನು ತಾವು ಬಂದಿದ್ದೀರಿ, ಇವತ್ತು ನಿಮ್ಮಿಂದಲೇ ಕೂಡ ಇವತ್ತು ಆರಂಭ ಆಗಲಿ. ಇವತ್ತೇನಾದ ಕೆಲವರು ವಿಚಾರಗಳು ಯಾವ ರೀತಿ ಇರ್ತಪ್ಪ ಅಂತಂದ್ರೆ, ಪಾರ್ಟಿ ಅಂತಂದ್ರೆ ಏನೋ ಅಂತ ತಿಳ್ಕೊಂಡ್ಬಿಡ್ತಾರೆ. ಅಂದ್ರೆ ಆ ರೀತಿ ಆಗ್ಬಾರ್ದು. ಇವತ್ತು ಹೆಂಗ ಕೆಲವರು ಹಿರಿಯರು ಹೇಳ್ತಾರೆ, ಭಗತ್ ಸಿಂಗ್ ಹುಟ್ಟಿದ್ರೆ ನಮ್ಮ ಮನೆಗೆ ಹುಟ್ಟಬಾರ್ದು, ಪಕ್ಕದ ಮನೆಗೆ ಹುಟ್ಲಿ, ಅವ್ರಿಗೆ ಬೇಕಾದ್ರೆ ಏನಾರ ಆಗಿ ನ್ಯಾಯ ಕೊಡಿಸ್ಲಿ ನಮ್ಗಂತಕ್ಕಂಥ ಭಾವನೆಯಲ್ಲಿ ನಾವು ಇರಬಾರ್ದು. ಪ್ರತಿಯೊಬ್ಬರು ಮನ್ಯಾಗ ಕೂಡ ಇವತ್ತು ಭಗತ್ ಸಿಂಗ್ ಹುಟ್ಟಬೇಕು. ನಾವೇನ್ ಮಾಡ್ಲಕತ್ತೀವಿ, ಇವತ್ತು ಏನಾದ್ರೂ ಅನ್ಯಾಯ ಆಯ್ತಪ್ಪ ಅಂತಂದ್ರೆ ಪಕ್ಕದ ಮನೆಯವನ ಮನೆಗೆ ಬೆರಳು ಮಾಡಿದ್ರೆ, ಬಾರಪ್ಪ ಸ್ವಲ್ಪ ನಮ್ಮ ಕೆಲಸ ಅದ, ಯಾಕಪ್ಪ ನೀನು ಕೂಡ ಒಬ್ಬ ಹೋರಾಟಗಾರ ಆಗ್ಬೇಕು, ನೀನು ಒಬ್ಬ ಏನದ ನ್ಯಾಯವನ್ನು ಕೇಳ್ತಕ್ಕಂಥ ಒಂದು ಶಕ್ತಿ ತನ್ನಲ್ಲಿ ಕೂಡ ಬರ್ಬೇಕು. ಅದಕ್ಕೆ ದಯಮಾಡಿ ತಾವೆಲ್ಲರೂ ಕೂಡ ಈ ಒಂದು ಪಾರ್ಟಿಯನ್ನ, ನ್ಯಾಷನಲ್ ವರ್ಕರ್ ಪಾರ್ಟಿಯನ್ನ ಬೆಳೆಸಿ ವಿಧಾನಸೌಧಕ್ಕೆ ಕಳಿಸಿ ನಿಮ್ಗೆ ಆಗ್ತಕ್ಕಂಥ ಎಲ್ಲ ಏನು ಮೂಲಭೂತ ಸೌಕರ್ಯ ಇರ್ಬೋದು, ಸರ್ಕಾರದ ಯೋಜನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸ ಅವರಿಗೆ ಬಿಟ್ಟಿದ್ದಂತ ಹೇಳಿ ಈ ಒಂದು ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ಈ ಮಾತಿಗೆ ವಿದಾಯ ಹೇಳ್ತೀನಿ.
ಹಲೋ,
ವಿಶೇಷವಾಗಿ ನ್ಯಾಷನಲ್ ಆದ್ಮಿ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷರು, ಮುಂದಿನ ಶಾಪೂರ್ ಭಾವಿ ಶಾಸಕರು, ಈಗಲೇ ಘೋಷಣೆ ಮಾಡ್ತಾ ಇದ್ದೀನಿ, ಅದು ಗುರುವರ್ಯರ ದಿವ್ಯ ಸಾನ್ನಿಧ್ಯದ ಆಧಾರ ಸ್ತಂಭವಾಗಿ ನೂರಕ್ಕೆ ನೂರು ನಿಮ್ಮೆಲ್ಲರ ಶ್ರೀರಕ್ಷೆ ಆಶೀರ್ವಾದ ಇದ್ರೆ ಗುರುನಾಥ ರೆಡ್ಡಿ ಗೆದ್ದೆ ಗೆಲ್ತಾರೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದ ಮಾತುಗಳನ್ನ ತಮ್ಮಲ್ಲಿ ಅಣಿಯಾಗಿಸುತ್ತಾ ಗುರುನಾಥ ರೆಡ್ಡಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಇಲ್ಲಿ ಸಣ್ಣ ಮತ್ತು ಗುರು ಸಹೋದರರು ಮತ್ತು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು,
ಜೋರು ಮಾತಾಡು.
ಬಳಗ ಮಿತ್ರರು, ಹಾಗೆ ನಮ್ಮ ಮಹೇಶ್ ಗೌಡರು ನಮ್ಮ ನ್ಯಾಷನಲ್ ಆದ್ಮಿ ಪಾರ್ಟಿ
ದನಿ ದನಿ ಇಲ್ಲನು? ಊಟ ಮಾಡಿದೆ ಅಲ್ಲ?
ಉದ್ಘಾಟನೆಗೆ ಬಂದಿದ್ದಾರೆ.
ಮಾತಾಡು ಜಗ್ಗೆ
ಈ ಸಂದರ್ಭದಲ್ಲಿ ಎಲ್ಲ ಎಲ್ಲ ಮಾತನ್ನು ಮಹೇಶ್ ಗೌಡರು ಹೇಳಿದ್ದಾರೆ.
ಜಗ್ಗಿ ಮಾತಾಡು. ಸುಮ್ಮ ಕುಂದ್ರದು.
ಯಾ ಹೆಂಗ್ ಯಾವ ಪಕ್ಷಗಳು ಏನು ಮಾಡ್ತಾವ, ಎಲ್ಲಿ ಲೂಟಿ ಮಾಡಕತ್ತಾವ, ಏನಾಗುತ್ತೆ ಹೊಲದಲ್ಲಿ, ಏನು ಸಮಸ್ಯೆ ಇದೆ, ಏನನ್ನೋದು ಹೇಳಿದ್ದಾರೆ.
ನಡಗ್ಸುವಾಗ ಕಡ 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 ಮಾತಾಡೋ ಸ್ಟೈಲ್ ನೋಡ್ಬೇಕದು.
ಆದರೆ ಈ ಎಲ್ಲ ವಿಷಯಗಳನ್ನು ರೈತರು ಬೆಳೆದಂಥ ಅನ್ನವನ್ನು ತಿನ್ನು ಬದುಕುತ್ತಾರೆ, ಆದರೆ ಸಾಯ ಇದು ಬೆಲೆ ಕೊಡ್ತಾರೆ. ಯಾಕಂದ್ರೆ ಸರಾಯಕ ಬೆಲೆ ಇದೆ, ರೈತರ ಅನ್ನ ಬೆಳೆದಂಥ ಬೆಲೆಗೆ ಬೆಲೆ ಇಲ್ಲ.
ಊಟ ಮಾಡಿದೆ ಅಲ್ಲ?
ಅಂದ್ರೆ ಸತ್ತದಕ್ಕೆ ಬೆಲೆ ಆಗುವ ಹೊರತಾಗಿ ಇಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ಲಂಗಾಗಿದೆ.
ಈ ಸರ್ಕಾರ ಹೆಂಗಿದೆ ಅಂದ್ರೆ ಅವ್ರಿಗೆ ಟೆಚ್ಚಿ ಅದಕ್ಕೆ ಅದರಿಂದ ಲಂ ಇದು ಮಟಕ ನಂಬರ, ಜೂಜಾಟ ಹಲವಾರು ಸಮಸ್ಯೆಗಳು ಅವೆಲ್ಲ ಅವರಿಗೆ ಹೋಗ್ತಿದ್ವು.
ಹಾಂ.
ಆದ್ರೆ ರೈತ ರೈತರಿಗೆ ಅಧಿಕಾರ ಹಿಡಿಯೋತ್ನಾಗ ರೈತರ ಬೆನ್ನೆಲುಬು.
ಮೇಡಮ್ ಸ್ವಲ್ಪ. ಹಾಂ.
ಶಾಲು ಒಂದು ಸಲ ಅಧಿಕಾರ ಹಿಡಿಯೋತ್ನಾಗ ಸ್ವೀಕಾರ ಮಾಡಿರ್ತಾರೆ, ಮತ್ತೊಂದು ಸಲಕ್ಕೆ ಶಾಲು ಎಲ್ಲಿದೆ ಗೊತ್ತಿಲ್ಲ ಅವ್ರಿಗೆ.
ಹಾಂ.
ಆ ಸಮಸ್ಯೆ ಈ ಈ ಈ ಹೋಗ್ಬೇಕಂದ್ರೆ National Apni Party
ನೀ ಅವಸರ ಮಾಡಕ್ಕೆ ಹೋಗ್ಬೇಡ, ಸಾವ್ಕಾಶ. ಇಲ್ಲ.
ಎಲ್ಲರೂ ಮನದಲ್ಲಿ ಮೂಡಬೇಕು. ಒಂದೇ ಸಲಕ್ಕೆ ಮೂಡಲ್ಲ, ಆದ್ರೆ ಕ್ರಮೇಣವಾಗಿ ಎಲ್ಲರಿಗೆ ಗಮನ ಇರಬೇಕು. ಹಾಗೆ ಅದಕ್ಕೋಸ್ಕರ ಆಗಿ ನಮ್ಮ ಮಹೇಶ ಕೂಡ ಬಂದರೆ ಈ ಸಮಯದಲ್ಲಿ ಅವರಿಗೆ ಧನ್ಯವಾದಗಳು ಹೇಳ್ತೇನೆ. ಹಂಗೆ ರೈತ ಸಂಘದ ಮುಖಂಡರಿಗೆ ಧನ್ಯವಾದ ಹೇಳ್ತೇನೆ. ಹಾಗೆ ನಮ್ಮ ಶಹಾಪುರ ತಾಲೂಕು ಅಂಬರೀಶ್ ಅವರಿಗೆ ಧನ್ಯವಾದ ಹೇಳ್ತೇನೆ ನಾನು. ಹಾಗೆ ನಮ್ಮ ಗುರು ಅವರಿಗೆ ಧನ್ಯವಾದ ಹೇಳ್ತೇನೆ ಮತ್ತು ಎಲ್ಲ ಅವರಿಗೆ ಧನ್ಯವಾದಗಳು. ಇಲ್ಲಿ ಹೇಳೋ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಏನಿಲ್ಲ ಅನ್ನೋದು ಈಗ ಎಲ್ಲರೂ ಸಿದ್ಧತೆ ಮಾಡಬೇಕು.
ಸಬ್ಜೆಕ್ಟ್.
ಯಾಕಂದ್ರೆ ಹನಿ ಹನಿ ಕುಡಿದ್ರೆ ಹಳ್ಳ. ಎಲ್ಲರೂ ರೈತರ ಪರವಾಗಿ ರೈತರ ಪರವಾಗಿ ಇನ್ನುವರೆಗೆ ಸರ್ಕಾರ ಇಷ್ಟು ವರ್ಷ ಆಯ್ತು ನಾನು ನೋಡಕತ್ತೀನಿ.